ಹೌದು, ಒಂದೆರಡು.
ಅದಕ್ಕೆ ನಾನು
ಈಗ IHSL ಅಲ್ಲಿ 172 ಶೌಚಾಲಯಗಳು ನಮಗೆ ಈಗಲೇ ಅಪ್ರೂವಲ್ ಬೇಕು ಅಂತ ಹೇಳಿ ತಗೊಂಡಿದ್ರು. ಅದಕ್ಕೆ ನಮಗೆ ಸೆಂಟ್ರಲ್ ಗವರ್ಮೆಂಟ್ ಇಂದ 4,300 ರೂಪಾಯಿ ಕೊಡ್ತಾರೆ, ಸ್ಟೇಟ್ ಗವರ್ಮೆಂಟ್ ಇಂದ 3,000 ಚಿಲ್ಲರೆ ಕೊಡ್ತಾರೆ, ಟೋಟಲ್ 7,000 ಕೊಡ್ತಾರೆ. ಅದು ಉಳಿದಿರೋದು 23,000 ಮುನ್ಸಿಪಲ್ ಗ್ರಾಂಟ್ ಇಂದ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಾವು ಮುನ್ಸಿಪಲ್ ಗ್ರಾಂಟ್ ಅಂತ ಮಾಡಿದ್ರೆ 42 ಲಕ್ಷ ದುಡ್ಡು ಬೇಕಾಗುತ್ತೆ, ಹೆಂಗ್ ಮಾಡೋದು ಅಂತ ಹೇಳಿ.
ಜಾಗನ ಟೆಂಡರ್ ಕೊಟ್ಟು ಅವ್ರು ಕಟ್ಟಿಸ್ಕೊಡಿ. ಅವತ್ತಿಂದ ನಾನು ಹೇಳ್ತಾ ಇದ್ದೀನಿ.
ಅಪಾರ್ಟ್ಮೆಂಟ್ ಫಲಾನುಭವಿಗೆನೆ ವರ್ಕ್ ಆರ್ಡರ್ ಕೊಟ್ಟು ಅಲ್ಲೇನೆ ಮಾಡ್ಬಿಡ್ತಾರೆ. ನಾವು ಅವ್ರ ಅಕೌಂಟ್ ದುಡ್ಡು ಹಾಕ್ತೀವಿ.
ಸರ್, ದುಡ್ಡು ಹಾಕಿದ್ರೆ ಬಿಲ್ ಕೊಡ್ತಾರೆ ಸರ್.
ಮತ್ತೆ ಹಂಗೇನೆ ಅವಕಾಶ ಇಲ್ಲ. ಅವರೇ ಕಟ್ಸ್ಕೊಂಡ ಸ್ಟೆಪ್ ಬೈ ಸ್ಟೆಪ್.
ಸರ್, ನಾವೇ ಮುಂಚೆ ಒಂದ್ಸರಿನೂ ದುಡ್ಡು ಹೋಗಿದೆ, ಎಲ್ಲ ತಿಂದಿದ್ದಾರೆ.
ಈಗ ಅವಕಾಶ ಇರೋದು ಒಂದ್ಸರಿ ಅವಕಾಶ ಅವ್ರಿಗೆ ಹಾಕ್ಬೇಕು ಅಂತ ಕೊಡ್ತಾರೆ.
ಸರ್, ದಯವಿಟ್ಟು ಕಟ್ಸ್ಕೊಳಕ್ಕೆ ಏನಾದ್ರು ಒಂದು ಇದು ಮಾಡ್ಕೊಡಿ ಸರ್.
ಇವಾಗ SC ST ದಲ್ಲಿ ಎಷ್ಟು ಮಾಡಿದ್ರೆ 15 ಲಕ್ಷ ಎಷ್ಟು ಐತಂತಲ್ಲ?
15,60,000 ರೂಪಾಯಿ SC ST ವೈಯಕ್ತಿಕ ಇದು ಅನುದಾನದಲ್ಲಿ ಉಳಿಕೆ ಆಗಿರುತ್ತೆ ಸರ್.
ಸರ್, ಊಟ ಅದು ಒಂದ್ 4-5 ವರ್ಷದಿಂದ ಹಂಗೆ ಇದೆ ಅದು.
ಅಲ್ಲ, ಈಗ ನಾವು
ಹೌದು ಸರ್.
ಏನು ಖರ್ಚು ಮಾಡಿಲ್ಲ. ಅದು ಯಾವ ತರ ನಾವು ಖರ್ಚು ಮಾಡ್ಬೋದು ಅದು?
ಈಗ ಹೇಗಿದ್ರು PUC ಆಗಿದೆ.
ಕೊಡಕ್ ಬರಲ್ಲ ಮೇಡಮ್.
ಅಲ್ಲ, ಓದ್ತಾ ಇರ್ಬೇಕು, ಓದ್ತಾ ಇರ್ಬೇಕು.
BE ಅದೇ, ಅದಕ್ಕೆ ಅಂತಾನೆ ಎಜುಕೇಶನ್ ಅಂತಾನೆ ಕೊಡ್ಬೋದಲ್ವಾ ಅಂತ ನಾನು ಹೇಳ್ತಾ ಇರೋದು.
BE ಮತ್ತೆ MBBS ಓದ್ತಾ ಇರಬೇಕು.
ಹೊಸದಾಗಿ ಮನೆ ಕಟ್ಟಿರೋರ್ಗೆ
ಹಾ.
KEB ಇಂದ NOC ಕೇಳ್ತಾ ಇದ್ದಾರೆ.
ಹೌದು.
ನಮ್ಮಲ್ಲಿ ನೀವು ಕೊಡ್ತಾ ಇಲ್ಲ.
ಹೌದು.
ಯಾವಾಗ ಕೊಡ್ಬೇಕು ಅಂತ ಇದ್ದೀರಾ ಅಥವಾ ಏನ್ ಕಾರಣ? ಪಬ್ಲಿಕ್ಸ್ಗಳು ಮನೆ ಕಟ್ಕೊಂಡು ಎಲ್ಲ ಇವತ್ತು ಏನು ಟೆಂಪರವರಿ ಕರೆಂಟ್ ಅಲ್ಲಿ ಓಡಿಸ್ತಾ ಇದ್ದಾರೆ. ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಯಾಕೆ ನೀವು ಯೋಗ್ಯ ವಾಸ ದೃಢೀಕರಣ ಪತ್ರ ಅಂತ ಕೊಡ್ತಾ ಇಲ್ವಲ್ಲ ಯಾಕೆ?
ಬಂದಿದೆ ಸುಪ್ರೀಂ ಕೋರ್ಟ್ ಗೈಡ್ಲೈನು. ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡು ಮನೆ ಕಟ್ಟಿದ್ರೆ, ಯಾವುದೇ ಉಲ್ಲಂಘನೆ ಮಾಡದಂಗಿದ್ರೆ ನಾವು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅನ್ನು ಕೊಡ್ಬೋದು, ವಾಸ್ತವ್ಯ ಪ್ರಮಾಣ ಪತ್ರ. ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ DC conversion ಇರೋದ್ರಿಂದ ಯಾರು ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡಿಲ್ಲ.
ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡಿಲ್ಲ.
ಲೈಸೆನ್ಸ್ ತಗೊಂಡ್ರೆ
ಸರ್, ಆ ಇಂಜಿನಿಯರ್ ಕೇಳಿದ್ರೆ ನಾನ್ ಮಾಡಲ್ಲ ಅಂತಾರೆ, ಈ ಇಂಜಿನಿಯರ್ ನನಗೆ ಸಂಬಂಧಪಟ್ಟಲ್ಲ ಅಂತಾರೆ. ಮತ್ ನಾವ್ ಯಾರನ್ನ ಕಾಣ್ಬೇಕು?
ಅಲ್ಲ, ಸಬ್ಜೆಕ್ಟ್
ಹಂಗಾರೆ ಅವರು ಟೆಂಪರವರಿ ಕರೆಂಟ್ ನಾಗೆ ಹೋಗ್ತಾ ಇರ್ಬೇಕಾ?
ಇಲ್ಲ.
ಸಾರ್ವಜನಿಕರಿಗೆ ತೊಂದರೆ ಅಲ್ವಾ ಅದು?
ಅವ್ರು ಡಾಕ್ಯುಮೆಂಟ್ಸ್ ಕೊಟ್ಟರೆ ಖಂಡಿತ ಸ್ಪಾಟ್ ವಿಸಿಟ್ ಮಾಡಿ ನಾವು ಕೊಡ್ತೀವಿ.
ಡಾಕ್ಯುಮೆಂಟ್ಸ್ ಕೊಡ್ತಾ ಇದಾರಲ್ಲ ಸರ್.
ಎಷ್ಟನೇ ವಾರ್ಡು?
ವಾರ್ಡ್ ನಂಬರ್ 3. ಆ ವಾರ್ಡಲ್ಲಾಗ್ಲಿ.
ಅಲ್ಲ,
ಒಂದ್ ನಿಮಿಷ, ಈಗ ಬಿಲ್ಡಿಂಗ್ ಲೈಸೆನ್ಸ್ ನೀವು ಕೊಡ್ತೀರಾ? ಈಗ ವಿತೌಟ್ ಬಿಲ್ಡಿಂಗ್ ಲೈಸೆನ್ಸ್ ಅವ್ರು ಕಟ್ಕೊಡೋ
ಅವ್ರೇನ್
ಅವರಿಗೆ ಕೊಡಕ್ಕೆ ಅವಕಾಶ ಇಲ್ಲ.
ಸರ್, ಅವ್ರು ಕೇಳ್ತಾ ಇಲ್ಲ, ಆಗಿರೋರಿಗೆ ಕೊಡಿ.
ಮತ್ತೆ ಅವ್ರು ಕಟ್ಟೋದಿರ್ಬೇಕಾ?
ಆಗಿರೋರಿಗೆ ಕೊಡಿ. ಇವಾಗ ಅವ್ರು ಕತ್ತಲಲ್ಲಿ ಇರ್ಬೇಕಾ ಇಲ್ಲ ಟೆಂಪರವರಿ ಕರೆಂಟ್ ಇರ್ಬೇಕಾ? ಯಾಕೆ ಕೊಡ್ತಾ ಇಲ್ಲ ನೀವು?
ಅವರಿಗೆ ನಾವೇ ಒಂದು ರೆಸಲ್ಯೂಷನ್ ಮಾಡಿ ಕಳ್ಸೋಣ. ಈಗ ಎಲ್ಲಾರ್ದು ಅಭಿಪ್ರಾಯ ತಗೊಂಡು.
ರೆಸಲ್ಯೂಷನ್ ಮಾಡಿ ಕಳ್ಸೋಣ.
ಯಾಕಂದ್ರೆ
ಈ ತರ ತೊಂದರೆ ಆಗ್ತಾ ಇದೆ.
ತೊಂದರೆ ಆಗ್ತಾ ಇದೆ.
ಈಗ
ಯಾರು ಲೈಸೆನ್ಸ್ ತಗೊಂಡಿದ್ದು ಹಿಂಗ್ ಕಟ್ಟಿದಾರಲ್ಲ, ಅವ್ರು ಗೊತ್ತಾಗ್ತಿದೆ ಅಂತ ಒಂದು ರೆಸಲ್ಯೂಷನ್ ಮಾಡಿ ಕಳಿಸಿ.
ಸರ್
ರೆಸಲ್ಯೂಷನ್ ಮಾಡಿ ಕಳ್ಸೋಣ.
ಅಲ್ಲ ಸರ್, ಈಗ ಲೈಸೆನ್ಸ್
ಅಲ್ಲ ಸರ್, ಲೈಸೆನ್ಸ್ ತಗೊಂಡಿರೋದು
ಮ್ಯಾನೇಜರ್
ತಗೊಂಡು ಮನೆ ಕಟ್ಟಿದ ಮೇಲೆ
ಅಲ್ಲ, ಲೈಸೆನ್ಸ್ ತಗೊಂಡಿರೋದು ಇರೋದೇ 5-10% ಇದ್ದಾರೆ.
ಅಷ್ಟೇ ಅಷ್ಟೇ.
ಇನ್ 90% ಜನ ಲೈಸೆನ್ಸ್ ಇಲ್ದಲೇ ಕಟ್ಟೋದು.
ಈಗ ಎಲ್ಲಾರು DC conversion mostly ಈಗ ಶಿರಾದಲ್ಲಿ DC ಕನ್ವರ್ಷನ್.
ನೀವು ಅದಕ್ಕೆ ಎಲ್ಲ ಒಂದು ಏನಿರೋದು ಇದು ಮಾಡ್ಕೊಡ್ರಿ.
ಈಗ ಅವರಿಗೆ ಕರೆಂಟ್ ಇಲ್ಲ ಅಂದ್ರೆ
ಲೈಸೆನ್ಸ್ ಇಲ್ಲ ಅಂದ್ರೆ ಕೊಡಲ್ಲ ಅಂದ್ರೆ ಏನ್ ಕತ್ಲಾಗಿರ್ಬೇಕಾ ಬಿಲ್ಡಿಂಗ್ ಕಟ್ಟೋರು?
ಅಲ್ಲ ಸರ್, ಇವಾಗ ಸಿರಾದಲ್ಲಿ ಗ್ರಾಮ ಠಾಣ, DC conversion ಎಲ್ಲ ಇದಾವೆ.
ಈಗ ರೆಸಲ್ಯೂಷನ್ ಮಾಡಿ DC ಅವರಿಗೆ ಕಳಿಸ್ತೀವಿ.
ಅದು ರೆಸಲ್ಯೂಷನ್ ಮಾಡಿ ಕಳಿಸಿ, ಯಾಕಂದ್ರೆ ಅವ್ರಿಗೆ
ಏನಂತ ಮಾಡ್ತೀರಾ?
ಈ ರೀತಿ ನಿಮ್ಮ ಏನ್ ಪ್ರಾಬ್ಲಮ್ ಇದೆಯಾ ಅದೇ ರೀತಿ ಡಿಟೇಲ್ ಆಗಿ ಮಾಡ್ಬಿಟ್ಟು ಕಳಿಸ್ಕೊಡ್ತೀವಿ.
ನೀವು ಇದನ್ನ ವಿಚಾರ ಚರ್ಚೆಗೆ ಯಾಕೆ ತಂದಿಲ್ಲ ನೀವು?
ಈಗ ಬರ್ಕೊತಿದೀವಲ್ಲ, ಇದು ರೆಸಲ್ಯೂಷನ್ ಮಾಡ್ತೀವಿ.
ಇಲ್ಲ ಅಲ್ಲ ಸರ್, ಇದು ತುಂಬಾ ಇಂಪಾರ್ಟೆಂಟ್
ಇಂಪಾರ್ಟೆಂಟ್ ಇದೆ, ಈಗ ಇದು ಕಳಿಸ್ತೀವಿ.
ಅಲ್ವಾ? ನೀವು ಸಬ್ಜೆಕ್ಟ್ ತರಬೇಕಾಗಿತ್ತು.
ಈಗ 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 ಕಳಿಸ್ತೀವಿ.
ಈ ತರ ರೆಸಲ್ಯೂಷನ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ದಯವಿಟ್ಟು ಎಲ್ಲರಿಗೂ ಕರೆಂಟ್ ಕೊಡೋದಕ್ಕೆ ಅವಕಾಶ ಆಗ್ಬೇಕು.
ಓಕೆ.
ನಮ್ದೊಂದು ಮನವಿ, ಇವರು ಈಶ್ವರನ ದೇವಸ್ಥಾನದ ಹತ್ರ ಒಂದು ನೀರಿನ ಶುದ್ಧ ನೀರಿನ ಘಟಕ ಒಂದು ಮಾಡಿಕೊಡಿ.
ಹಾಂ, ಈಶ್ವರನ ದೇವಸ್ಥಾನ
ಯಾಕಂದ್ರೆ ಜನಗಳು ಎಲ್ಲ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಅಲ್ಲೆಲ್ಲ ಕೇಳ್ತಿದ್ರು. ದೇವಸ್ಥಾನಕ್ಕೆ ಹೋದಾಗ ಒಂದು ನೀರಿನ ಘಟಕ ಇಲ್ಲ, ಏನಾದ್ರು ಮಾಡಿ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದೊಂದು ಮಾಡಿಕೊಡಿ. ಆಮೇಲೆ ವಿದ್ಯಾನಗರದಲ್ಲಿ ಆಲ್ಮೋಸ್ಟ್ ಬರೀ ನಗರಸಭೆ ನೀರಿಗೆ ಕಾಯ್ಬೇಕು ಎಲ್ಲಾದ್ರೂ. ಅದು ಒಂದು ವ್ಯವಸ್ಥೆ ಮಾಡಿಕೊಡಿ. ಎಲ್ಲ ವಿದ್ಯಾನಗರದಲ್ಲಿ ಪಬ್ಲಿಕ್ ಟ್ಯಾಂಕ್ಗಳು ಬರುತ್ತಲ್ಲ, ಇವಾಗೆಲ್ಲ ಆಲ್ಮೋಸ್ಟ್ 31 ವಾರ್ಡಲ್ಲೂ ಇದೆ. ಅದ್ರಾಗೆ ವಿದ್ಯಾನಗರ, ಬಾಲಾಜಿನಗರ ಎರಡು ವಾರ್ಡಲ್ಲೂ ಕೊಳವೆ ಬಾವಿ ನೀರಿನ ಒಂದು ವ್ಯವಸ್ಥೆ ಮಾಡಿಕೊಡಿ.
ನೀರು
ಅವೆರಡು ಮಾತ್ರ ಇಲ್ಲ
ಅಲ್ಲೆಲ್ಲ RO ಪ್ಲಾಂಟ್ ಹೇಳ್ತಾ ಇರೋದು.
ಇವಾಗ ಅಭಿವೃದ್ಧಿ ಯೋಜನೆಗಳು ಆಗ್ತಾ ಇದೆ ಅದರಲ್ಲೇ ಎಲ್ಲ
ಇಲ್ಲ, ವಿದ್ಯಾನಗರದಲ್ಲಿ ಇಲ್ಲ ಸರ್, ಎಲ್ಲಾ ವಾರ್ಡಲ್ಲೂ ಆಲ್ಮೋಸ್ಟ್ ಇದೆ ಅದು.
ಹಾ,
ನೀರಿನ ವ್ಯವಸ್ಥೆ ಎಲ್ಲಾ ವಾರ್ಡಲ್ಲೂ ಇದೆ. ವಿದ್ಯಾನಗರ, ಬಾಲಾಜಿನಗರ ಇಲ್ಲ. ಆಮೇಲೆ ಈಶ್ವರನ ದೇವಸ್ಥಾನದ ಹತ್ರ ಒಂದು ಮಾಡಿಕೊಡಿ.
ಮನೆ ಕ್ಯಾಂಡಿಡೇಟ್ ಅವರು ಅವ್ರ ಮನೆ ಹತ್ರ ಮುಂದೆನೆ ಹೋಗ್ತಾ ಇತ್ತು.
ತಂದಿದೀವಿ ನಾವು.
ಯಾವ ರೇಂಜಿಗೆ ಇರುತ್ತೆ ಅಂದ್ರೆ ನೀವು ವಿಸಿಟ್ ಮಾಡಿ ನೋಡಿದಿರಾ? ಆ ಪರಿ ಇದಾದ್ರೆ ಹೇಗ್ ಸರ್ ಬದುಕೋದು ಜನಗಳು? ಓವರ್ ಫ್ಲೋ ಆಗ್ತಿದೆ ಅಂದ್ರೆ ನಮ್ಮ ಅಳತೆ ಮೀರಿ ಆಗ್ತಾ ಇದೆ. ಅದಕ್ಕೆ ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ಬೇಕೇ ಬೇಕು ಸರ್.
ಈಗ 4 ಮಿಸ್ಸಿಂಗ್ 4 ಕೋಟಿ ದುಡ್ಡಿಗೆ ಸಾಹೇಬರು ಮಾತಾಡ್ತಿದ್ದಾರೆ. ಅಧ್ಯಕ್ಷರು ನಾವೇ ಮುಂದಿನ ವಾರದಲ್ಲಿ
ಪ್ರೈವೇಟ್ ನೀವು ತಗೊಳ್ಲೇಬೇಕು, ಯಾಕೆಂದ್ರೆ ನಾ 5 ದಿನ ವೇಟ್ ಮಾಡಿದೀವಿ.
ಬೇಡ, ಇನ್ನೊಂದು ಈ ಸಲ ರೆಸಲ್ಯೂಷನ್ ಮಾಡಿಸ್, ಇನ್ನೊಂದನ್ನ ರಿಪೇರಿ ಮಾಡಿಸ್ತೀವಿ.
ಇನ್ನೊಂದು.
ಇನ್ನೊಂದು ನಿಮ್ಮ ಪರಿಸ್ಥಿತಿ ಹೇಳ್ತೀವಿ.
ನಾನು ಅಧ್ಯಕ್ಷ, ಏನ್ ನಮ್ಮ ಮಾಡು ನಗರಸಭೆ ಸೇರಿದ ಸೇರಿಲ್ವ ನನಗೆ ಡೌಟ್ ಆಗಿದೆ. ಯಾಕೆ ಅಲ್ಲ, ನನ್ಗೆ ಡೌಟ್ ಆಗ್ಬಿಟ್ಟಿದೆ. ನಾವೇನು ಗೆದ್ದು ಬಂದಿದೀವಿ ಅಥವಾ ಏನು ಅಲ್ಲ, ಒಂದೇ ಒಂದು CC road ಮಾಡ್ಸೋ ಯೋಗ್ಯತೆ ನಮ್ಗಿಲ್ಲ ಅಧ್ಯಕ್ಷ. ಏನು ನಮ್ಗೇನೋ ಅನುದಾನ ಕೊಡ್ಬೇಕು ಅಂತ ಇದೀರೋ ಅಥವಾ ಹೆಂಗೆ ಅಂತ. ಇನ್ನು ಇದೇ ತರ ಮುಗಿಸ್ಕೊಂಡು ಹೋದ್ರೆ ನಮ್ ನಾಳೆ ದಿನ ಜನ ಆರಿಸ್ತಾರೆ ಬದಲಾಗಿ. ಆ ಕಂದಾಯ ಕಟ್ಟಲ್ಲ ನಾನು ಮಾಡೋರು. ಅಲ್ಲ, ಒಂದು CC road ಮಾಡ್ಸಿಲ್ಲ ಅಧ್ಯಕ್ಷ, ಏನಿದೆ ಅರ್ಥ? ಯಾರು ಲೇಔಟ್ ಇದೆ ಅಲ್ಲ, SC ರೋಡಣ್ಣ, ನಮ್ ರೋಡು, ನಮ್ ರೋಡಲ್ಲಿ ಇರೋದು ಆಯ್ತಾ? ನಮ್ಗೆ ಅನುದಾನ ಕೊಡ್ತೀರೋ ಅಥವಾ ಏನು ಅಂತ?
ಅಲ್ಲ, ನಾನು 4-5 ಸತಿ ಹೋಗಿದ್ದೀನಿ ಗುಂಡ್ರೆಡ್ಡಿಯಾಗೆ, ನೆಸೆಸರಿ ಐತೆ.
ನಿಮ್ MLA ಸಾಹೇಬ್ರನ್ನ ಕರ್ಕೊಂಡು ತೋರಿಸಿದೀವಿ, ನಿಮ್ಗೆ ಹೇಳಿದೀವಿ, ಎಲ್ರಿಗೂ ಹೇಳಿದೀವಿ, ಏನು ಆಗ್ತಾ ಇಲ್ಲ.
ನಾನು 10 ಸತಿ ಹೋಗಿದ್ದೀನಿ.
ಈ ಸರಿ ಕೊಡಿ.
ಸುಮ್ಮನೆ ನಾವಿಲ್ಲಿ ಹೇಳ್ಬೇಕು, ಹೋಗ್ತಾ ಇರ್ಬೇಕು ಅಷ್ಟೇ.
ಅದಕ್ಕೆ ಈ ಸತಿ ಇವಾಗ ನಮ್ಮ ನಗರಸಭೆ ನಿಧಿಯಿಂದ 1 ಕೋಟಿ ಕೊಡ್ತಾ ಇದ್ದೀವಿ. ಆಮೇಲೆ ಒಂದು 2.5 ಕೋಟಿ 3 ಕೋಟಿ ಕೊಡ್ತಾ, ಅದು ನಿಮ್ಮ ವಾರ್ಡಲ್ಲೂ ಮ್ಯಾಕ್ಸಿಮಮ್ ಮಾಡ್ತೀವಿ.
ಅಲ್ಲ, ಮ್ಯಾಕ್ಸಿಮಮ್ ಮಾಡ್ಲೇಬೇಕು ಸರ್, ಯಾಕೆಂದ್ರೆ ತುಂಬಾ ದೊಡ್ಡ ವಾರ್ಡು.
ಸರ್, ಅದು ಹೋದ್ ಸರಿ ರೆಸಲ್ಯೂಷನ್ ಅಬ್ದುಲ್ ಕಲಾಂ ಪ್ರತಿಮೆಗೆ ಇದು ಅಬ್ದುಲ್ ಕಲಾಂ ಪ್ರತಿಮೆ ಸ್ಟ್ಯಾಚು ಆಗ್ಬೇಕಂತ ರೆಸಲ್ಯೂಷನ್ ಆಗಿತ್ತು ಹೋದ್ ಸರಿ.
ಅವಾಗ 1 ಕೋಟಿ 25 ಲಕ್ಷ
ಯಾವ
ಅದಕ್ಕಿಂತ ಮುಂಚೆ ಮೀಟಿಂಗ್ ನಾಗೆ ರೆಸಲ್ಯೂಷನ್ ಆಗಿತ್ತು.
ಯಾವ ಸ್ಟ್ಯಾಚು?
ಅಬ್ದುಲ್ ಕಲಾಂ
ಅಲ್ಲಲ್ಲ, ದರ್ಗಾ ಸರ್ಕಲ್ ಅಲ್ಲಿ ಅಬ್ದುಲ್ ಕಲಾಂ, APJ Abdul Kalam ಸಾಹೇಬರು ಸ್ಟ್ಯಾಚ್ಯೂ ಮಾಡಿ ಅಂತ ಒಂದು ಮನವಿ ಕೊಟ್ಟಿದ್ರು, ನನಗೂ ಕೊಟ್ಟಿದ್ರು, MLA ಸಾಹೇಬ್ ಕೊಟ್ಟಿದ್ರು.
ಈಗ
ಅಲ್ಲ, ಇದು
ಅದಕ್ಕೊಂದು ಸ್ಟ್ಯಾಚ್ಯೂ ಮಾಡಿ ಅಂತ ಅವರ ರೆಸಲ್ಯೂಷನ್ ಬರ್ದಿದ್ದಾರೆ
ರೆಸಲ್ಯೂಷನ್ ಮಾಡಿ ಮಾಡಿ
ಈಗ
ಅಲ್ಲಿ.
ರೆಸಲ್ಯೂಷನ್ ಮಾಡೈತೆ.
ರೆಸಲ್ಯೂಷನ್ ಮಾಡಿ ಗೌರ್ಮೆಂಟ್ ಕಳಿಸ್ಕೊಡ್ತೀವಿ.
ಗೌರ್ಮೆಂಟ್ ಕೆಲಸನ ಅಲ್ಲಿಂದ ಅಪ್ರೂವ್ ಬಂದ್ಮೇಲೆ ಮಾಡೋಣ.
ಅದು ಅದ್ರ ಜೊತೆಗೆ ಅಂಬೇಡ್ಕರ್, ಡಾಕ್ಟರ್ BR Ambedkar ಅವ್ರದ್ದು ಸೇರಿಸಿ ಕಳಿಸ್ರಿ.
ಅಧ್ಯಕ್ಷ, ನಾವ್ ಹೇಳಿದಕ್ಕೆ ಏನಾದ್ರು ಆನ್ಸರ್ ಮಾಡ್ರಿ.
ಇನ್ನೊಂದು ನೆಕ್ಸ್ಟ್ ಏನಂದ್ರೆ ಇದು CC camera ಏನಾಗ್ತಾರೆ ಎಲ್ಲ
ಎಲ್ಲ ಇದು ವರ್ಕೌಟ್ ಕೊಟ್ಟಿದ್ದಾರೆ, ಈಗ ಬಂದು ಮಾಡ್ತಾರೆ ಕೆಲಸ. ಆಗುತ್ತೆ,
CC ಕ್ಯಾಮ್ರಾ ಸಿಗ್ನಲ್
ಯಾವಾಗ ಸರ್?
ಆಯ್ತು.
ಕೊಡ್ತಾ ಇದ್ವಿ 3 ದಿವಸದಿಂದ.
ಅದು 3 ವರ್ಷ 3 ಟೆಂಡರ್ ಆಗಿ ರೀಕಾಲ್ ಆಗಿ ಮತ್ತೆ ಕೊನೆಗೆ 4 ಟೈಮ್ ಅಪ್ರೂವಲ್ ಆಯಿತು. ಈಗ LOI ತಗೊಂಡಿದ್ದಾರೆ, ವರ್ಕೌಟ್ ಕೊಟ್ಟ ತಕ್ಷಣ ಮಾಡ್ತಾರೆ. ಇನ್ನು 10 ಸ್ಟಾರ್ಟ್ ಆಗುತ್ತೆ ಕೆಲಸ.
ನಾನು ಹಾಕಿಸ್ಕೊಬಿಡ್ತೀನಿ. ಯಾಕಂದ್ರೆ 6 to 7 months ಇಂದ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಮೇನ್ ರೋಡ್ ಅಲ್ಲಿ ಕಂಬ ಇಲ್ಲ ಅಂತ I have been continuously saying, but ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಯಾಕೆ ನೀವು ಮಾಡ್ತಾ ಇಲ್ಲ ಅಂತ ಅರ್ಥ. ಏನ್ ಮುನ್ಸಿಪಲ್ ಅಲ್ಲಿ ಫಂಡ್ ಇಲ್ವಾ, ಏನಿಲ್ಲ ಅಂತ ನಂಗೆ ಸ್ವಲ್ಪ ಹೇಳ್ಬಿಟ್ರೆ ನಾನೇ ಹಾಕಿಸ್ಕೊಬಿಡ್ತೀನಿ ಆ ಕಂಬ.
ಈಗ ಬೆಸ್ಕಾಂದವ್ರಿಗೆ ಪತ್ರ ಹಾಕ್ತೀವಿ ನಾವು, ಅವರೇ ಚೇಂಜ್ ಮಾಡ್ಬೇಕು ಅದನ್ನ.
ಸರ್, ನೀವು ಬೆಸ್ಕಾಂ ಪತ್ರ ಜಯಚಂದ್ರ ಸರ್ ಮುಂದೆ ಹೇಳಿ ಹಾಕ್ಸಿರೋದು ಅವಾಗ್ಲೇನೆ, ನಿಮ್ ಮುಂದೆನೆ ನಾವು ಮಾತಾಡ್ಸಿರೋದು.
ಸರ್ ಅವೆಲ್ಲ ಚಿಲ್ಲರೆ ಪಲ್ರೆ ಬೆಸ್ಕಾಂದೆಲ್ಲ ಯಾಕೆ ಬೇಕು ಸರ್?
ಅದು ಬೆಸ್ಕಾಂ ಹಾಕ್ತೀರಾ?
ಏನ್ ಮಾಡಿದ್ರಿ?
Just 10 to 12,000 you don't have.
ಈಗ ಆ ಥರದ್ದು
ಅಲ್ಲ, ಬೇರೆದೆಲ್ಲ 90,000 ಬಿಲ್ ಮಾಡಲ್ವಾ?
ಅಲ್ಲ ಮಾಡ್ತೀವಿ.
ಅಲ್ಲ, ಮತ್ತೆ ಒಂದ್ ಮಾಡಿದ್ರೆ ಅದಕ್ಕೆಲ್ಲ ಯಾಕೆ ಇಷ್ಟೊಂದ್ ಸರಿ ಹೇಳ್ಬೇಕು?
ಒಂದ್ 100 ಕಂಬ ಇದ್ದಾವೆ. ಅಲ್ಲ 100 ಕಂಬ ಇದ್ದಾವೆ ಆ ಥರದವು ಹೆಂಗ್ ಮಾಡೋದು?
ಅವ್ರ ಒಂದು ಕಂಬ ಹಾಕಕ್ಕೆ 5-6 ಸಾವಿರ ಬೆಸ್ಕಾಂ ಕರಿಬೇಕು.
Sir, 7 ತಿಂಗಳಿಂದ 10,000 ಇಲ್ಲ ಮುನ್ಸಿಪಲ್ ಅಲ್ಲಿ.
ಅದೆಲ್ಲ ಚಿಲ್ಲರೆಗೆಲ್ಲ ಹೇಳ್ಬೇಡ್ರಿ, ದಯವಿಟ್ಟು ಹೇಳಿ.
ಸರ್, ಕಂಬ ಸರ್, ಅದು ಲೈಟ್ ಜನ ಓಡಾಡೋದು ಮೇನ್ ರೋಡ್ ನಿಮ್ಗೆ ಗೊತ್ತಾಗಲ್ವಾ ಅದು? ನೀವೇನಕ್ಕೆ ಇಷ್ಟೊಂದು ಲೈಟ್ಲಿ ಆಗಿ ತಗೋತಾ ಇದೀರ ಅದೆಲ್ಲ ಮ್ಯಾಟ್ರ್ ಎಲ್ಲ?
ಅಲ್ಲ, ಆ ಥರದ್ದು 100 ಕಂಬ ಇದ್ದಾವೆ ಶಿರಾದಲ್ಲಿ, ಎಲ್ಲಾನು change ಮಾಡಿಸ್ಬೇಕು.
I am not talking about the 100 khambas. I am talking about the single ಕಂಬ. ಅದು ನಾನು 7 ಕಂಬ ಹೇಳಿರೋದು. ಔಟ್ ಆಫ್ ಅದಕ್ಕೆ ಒಂದ್ ಕಂಬ ಕೇಳ್ತಾ ಇದ್ದೀನಿ.
ಈಗ ಎಲ್ಲ ಊರಲ್ಲಿದೆ, ನೀವು ಒಪ್ಪಿದ್ರೆ ಟೆಂಡರ್ ಮಾಡಿಸ್ಬಿಡ್ತೀನಿ ಎಲ್ಲ.
ಒಪ್ಪಿದ್ರೆ ಅಂದ್ರೆ ಏನ್ ಸರ್ ಅದು?
ಓಕೆ ಮಾಡ್ಬಿಡ್ತೀನಿ.
ಸರ್
ಅಲ್ಲಲ್ಲ, ಇವಾಗ ಒಂದ್ ಕಂಬ ಕೇಳ್ತಾರೆ ಸದಸ್ಯರು,
7 ಕಂಬದಲ್ಲಿ ಒಂದೇ ಕಂಬ 10,000 12,000 ಇಲ್ಲ ಮುನ್ಸಿಪಲ್ ಅಲ್ಲಿ.
ಇಲ್ಲ ಇಲ್ಲ, ಎಲ್ಲ ಕೌನ್ಸಿಲರ್ ಕೇಳಿದ್ದಾರೆ ತಮ್ಮಂಗೇನೆ, ಮಾಡಿಸ್ಕೊಡ್ತೀನಿ ಒಪ್ಪಿದ್ರೆ.
ಶಂಕರ್ ಅವರು ಕೇಳ್ತಾ ಇದ್ದಾರೆ, ಆಮೇಲೆ ರಂಗನಾಥ್ ಅವರು ಕೇಳ್ತಾ ಇದ್ದಾರೆ.
ಎಲ್ಲರೂ ಕೇಳಿ
ಎಲ್ಲಾರು ಇದ್ರೆ ಮಾಡ್ಕೊಡ್ರಿ, ಅದಕ್ಕೆ ಯಾಕೆ ಬಿಲ್ಡಪ್ ಮಾಡ್ತೀರಾ?
ಆಯ್ತು, ನೀವು ರೆಸಲ್ಯೂಷನ್ ಮಾಡಿ ಮಾಡ್ಕೊಡ್ತೀವಿ.
ರೆಸಲ್ಯೂಷನ್ ಮಾಡಿ, ನನ್ ಮುಂದೆ ಮಾಡಿ. ನೀವು ಮಾಡ್ತೀನಿ ಅಂತ ಬೇಡ ನನ್ ಫ್ರೆಂಡ್, ನನ್ ಮುಂದೆ ಮಾಡ್ಕೊಡ್ಸಿ.
ಟೆಂಡರ್ ಕಟ್ಬಿಟ್ಟು ಎಲ್ಲರೂ ಟೆಂಡರ್ ಒಂದು ಸ್ವಲ್ಪ ಅಮೌಂಟ್ ಹಾಕಿ ಟೆಂಡರ್
ಬೆಸ್ಕಾಂ ಹೇಳ್ತೀರಾ 10,000ಕ್ಕೆ?
ಈಗ
ಅಲ್ಲ, ಒಂದು ರೆಡಿಮೇಡ್ ಕಾಂಪೌಂಡ್ ಹಾಕ್ಸ್ಬಿಡೋಣ. ಒಂದು ರೆಡಿಮೇಡ್ ಕಾಂಪೌಂಡ್ ಇರುತ್ತಲ್ಲ, ಒಂದು ಆ ಕಡೆ ಹಾಕ್ಸ್ಬಿಡೋಣ.
ಸರ್, ನೀವು ಜನರಲ್ ಆಗಿ ಮಾತಾಡಿದಾಗ ನಾವು ರಂಗನಾಥಣ್ಣ, ನೀವು ಒಂದ್ 20 ದಿವಸನೋ ಒಂದ್ ತಿಂಗಳಾತು, ನಾಳೆಯಿಂದ ಹಾಕಿಬಿಡ್ತೀವಿ ಕಾಂಪೌಂಡ್
ಶೀಟ್ಸ್ ಕಾಂಪೌಂಡ್ ಬರುತ್ತಲ್ಲ, ಟೆಂಪರರಿ ಅಲ್ಲಿ ಮಾಡಿಸ್ಬಿಡೋಣ.
ಅಲ್ಲ ಅಲ್ಲ, ಇದು ಈ ಮೀಟಿಂಗ್ ಅಲ್ಲಿ ಅದು ಪ್ಲಾನ್ ಫೈನಲ್ ಮಾಡೋಣ ಅಂತ.
ಅಂತ ಹೇಳಿ. ಅಲ್ಲ, ಹಾಕ್ಬಿಡ್ರಿ, ನಮ್ ಜಾಗಕ್ಕೆ
ಅಲ್ಲ, ಮೀಟಿಂಗ್ ಅಲ್ಲಿ ಮಾತಾಡಿ ಎಲ್ಲರೂ ಸಲಹೆ ತಗೊಂಡು ಮಾಡೋಣ, ಎಲ್ಲ ಸಲಹೆ ತಗೊಂಡು ಮಾಡೋಣ.
ನಮ್ ಜಾಗಕ್ಕೆ ಸೇವ್ ಮಾಡಿದ್ವಿ ಸರ್, ನಮ್ ಜಾಗಕ್ಕೆ ಸೇವ್
ಹಾ.
ಅವ್ರಿಗೆ ಮೈ ಕೊಡಪ್ಪ ಅಲ್ಲಿ, ಮಾರ್ತೆ ಮೈ ಕೊಡಲ್ಲಿ.
ಮಾಡ್ಬಿಡ್ರಿ.
ಬಂದು ಆಕ್ರಮಣ ಮಾಡ್ಕೊಳ್ತಾ ಇರೋದ್ರಿಂದ, ಇದು ನಮ್ ಜಾಗ ಅಂತಿರೋದ್ರಿಂದ ಎಲ್ಲಾ ಸದಸ್ಯರಿಗೂ ಒಂದು
ಅನುಮಾನ ಇದೆ, ಅದು ನಮ್ಮದು ಅಲ್ವೋ ಅನ್ನೋದು. ಈಗ ಟೆಂಪರವರಿಗೆ ಫ್ರೆಂಡ್ಲಿ ಬಡ್ಜೆಟ್ ಅಲ್ಲಿ ಒಂದು ಕಾಂಪೌಂಡ್ ಮಾಡೋಣ ಈಗ. ಯಾಕಂದ್ರೆ ನಾವೆಲ್ಲರನ್ನೂ ಸಮತೋಲವಾಗಿ ಕರ್ಕೊಂಡು ಹೋಗ್ಬೇಕು, ಎಲ್ಲರನ್ನೂ ಸಮಾಧಾನವಾಗಿ ಕರ್ಕೊಂಡು ಹೋಗ್ಬೇಕು.
ಆಯ್ತು.
ಇದು ಎಲ್ರಿಗೂ ಸಂಬಂಧಪಟ್ಟಿದ್ದು, ವಾರ್ಡ್ ನಂದೇ ಆಗಿರ್ಬೋದು, ಎಲ್ಲಾ ಸದಸ್ಯರಿಗೂ ಸಂಬಂಧಪಟ್ಟಿರೋದ್ರಿಂದ ಬಡ್ಜೆಟ್ ಫ್ರೆಂಡ್ಲಿ ಇದು. ನಾವೇನು ಕ್ವಾಲಿಟಿ ಹಾಕಿ ಅಂತ ಹೇಳ್ತಿಲ್ಲ, ಬಡ್ಜೆಟ್ ಫ್ರೆಂಡ್ಲಿ ಒಂದು ಕಾಂಪೌಂಡ್ ಮಾಡ್ಬಿಟ್ಟು ಆಮೇಲೆ ಕೆಲಸ ಶುರು ಮಾಡೋಣ.
ಟೋಟಲು 6,700 ಆಗಿದೆ ಟೋಟಲ್.
6,000.
6,700.
ಇದು ಬಿ
ಅಲ್ಲ, ಅದರಲ್ಲೇ ಬಿ ಖಾತ 1,100 ಚಿಲ್ಲರೆ ಆಗಿದೆ,
ಈ ಖಾತಾ ಬಿ ಖಾತಾ ಎರಡು.
ಹಾಂ
ಎ ಖಾತ 5,800 ಆಗಿದೆ.
ಹೇಳ್ತೀರಿ. ಇನ್ನೊಂದು ಕಡೆಗೆ ನಿಮ್ಮ ಪ್ರೊಸೆಸರ್ ಡಿಲೇ ಆದರೆ ಹೆಂಗೆ?
ಅದು ನಮ್ಮಲ್ಲಿ ಈಗ ಸ್ಟಾಫ್ ಕಡಿಮೆ ಇದೆ ಸರ್, ಅವರು ಈಗ ವಾರ್ಡ್ಗೆ ಹೋಗಿ ಮಾಡೋಕ್ಕಾಗಲ್ಲ.
ಅಲ್ಲಪ್ಪ, ನೀನು ನಾನು ಹೇಳೋದು ಸ್ಟಾಫ್ ಕಮ್ಮಿ ಅಂತ ಹೇಳೋದು ಬೇಡ. ಎಕ್ಸ್ಪರ್ಟ್ಸ್ ಯಾರು ಇದ್ದರೆ ಅವ್ರನ್ನ ಸ್ವಲ್ಪ ಔಟ್ಸೋರ್ಸಲ್ಲಿ ತಗೊಳ್ಳಿ.
ಅಣ್ಣ, ಔಟ್ ಸೋರ್ಸ್ ಅಲ್ಲಾದ್ರೂ ಏನಾದ್ರು ಮಾಡಿ, ಔಟ್ ಸೋರ್ಸ್ ಅಲ್ಲಿ ತಗೊಂಡು ಇದು ಮಾಡಿ ದಯವಿಟ್ಟು.
ಸರಿ, ಹಾಗಾದ್ರೆ ಔಟ್ಸೋರ್ಸಲ್ಲೇ ತಗೊಂಡು ಮಾಡೋಣ.
ಅಲ್ಲ, ಔಟ್ಸೋರ್ಸಲ್ಲಿ ತಗೊಂಡು ಹೋದ್ರೆ ನೀವು ಪರ್ಮನೆಂಟ್ ಆಗಿ ಅವ್ರು ಮಾಡಿದ್ದೆ ಏಜೆನ್ಸಿ ಗೀಜೆನ್ಸಿ ಕೊಡೋದಲ್ಲ.
ಅಲ್ಲ, ಅದ್ರಲ್ಲಿ ನಮ್ ಪರ್ಮನೆಂಟ್ ಎಂಪ್ಲಾಯ್ ಒಬ್ಬ ಇರ್ಬೇಕಣ್ಣ. ಇವ್ರಿಗೆ ಸುಮ್ಮನೆ ಹೆಲ್ಪ್ ತರ ಅವರು ಇದು ಮಾಡೋದು.
ಪರ್ಮನೆಂಟ್ ಎಂಪ್ಲಾಯಿ ಜೊತೆಗೆ ಇರಬೇಕು.
ಇರಬೇಕು, ನಮ್ಮ ಅಧಿಕಾರಿಗಳು ಇರಬೇಕು.
ಔಟ್ಸೋರ್ಸಲ್ಲಿ ತಗೊಂಡು ನೀವು ಟೆಂಪ್ರರಿ ತಗೊಂಡು ಇದನ್ನ ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಮಾಡಿ.
ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಂಡು ಪ್ರೊಸೆಸ್ ಮಾಡ್ತೀವಿ sir.
Supreme Court order ಇರೋದ್ರಿಂದ ಈಗ ಒಂದು ಟೈಮ್ ಲಿಮಿಟ್ ಇದ್ದೇ ಇರ್ತದೆ. ಇದನ್ನ ನಾವು ಎಷ್ಟು ದಿವಸ ಮಾಡೋಕ್ಕೂ ಬರೋದಿಲ್ಲ. ಈಗ ತಿರುಗಿ ಇನ್ನೊಂದು ಈ ಲೇಔಟ್ಗಳ ಬಗ್ಗೆನೂ ಕೂಡ ಇನ್ನೊಂದು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ.
ಹಾಂ,
ಅನಧಿಕೃತವಾಗಿರ್ತಕ್ಕಂಥ ಲೇಔಟ್ಗಳೆಲ್ಲ ಮುಟ್ಗೋಲು ಹಾಕಬೇಕು ಅಂತೇಳಿ ಅದೊಂದು ಬೇರೆ.
ಬೇರೆ ಬೇರೆ ಬೇರೆ
ಸೊ ಇದೆಲ್ಲ ದಿನಕ್ಕೊಂದೊಂದು ಕಾನೂನು ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ, ಕೋರ್ಟಿನ ಹಿನ್ನೆಲೆಯಲ್ಲಿ ಇದನ್ನು ಡಿಲೇ ಮಾಡಕ್ಕೆ ಹೋಗೋದು ಬೇಡ. ಈಗ ನಿಮ್ಮಲ್ಲಿ ಈಗ ಅಧಿಕೃತ 5,453, ಅನಧಿಕೃತ ಇಷ್ಟು ಒಟ್ಟು ಅಲ್ಲಿಗೆ ನಿಮಗೆ ಇನ್ನೂ ಎಷ್ಟಿದೆ ಅಂತೇಳಿ
400 ಇನ್ನೂ ಸುಮಾರು ಒಂದು ಟೋಟಲ್ 25,000 ಇದೆ ಸರ್.
ನೋಡೋಣ, 25,000
ಮತ್ತೆ 25,000
ಇನ್ನೂ 18,000 ಇದೆ.
ಅಲ್ಲಿಗೆ ಇನ್ನೂ 10% ಆಗಿಲ್ಲ ಅಣ್ಣ ನಮ್ಗೆ ಇವಾಗ.
ಅಲ್ಲಲ್ಲ, 25,000
ಒಂದು ವರ್ಷದಲ್ಲಿ ಅಷ್ಟು ಮಾಡಿದ್ದೀವಿ ನಾವು.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಈಗ ಅವ್ರು ಕೊಟ್ಟರೆ ಟೈಮಲ್ಲಿ ಮುಗ್ಸಕ್ಕಾಗುತ್ತಾ?
ಆಗಲ್ಲ.
ಇಲ್ಲ.
ಅದಕ್ಕೆ ಸಾಹೇಬ್ರನ್ನ ನೀವು ಬಳಸ್ಕೊಂಡು ಅವರು
ನೀವು ಔಟ್ ಸೋರ್ಸಲ್ಲಿ ನೀವು ತಗೊಳ್ಳಿ.
ಹೌದು ಸರ್.
ಔಟ್ ಸೋರ್ಸಲ್ಲಿ 4 ಜನ, 5 ಜನ, 6 ಜನ ಯಾರೋ ತಗೊಳ್ಳಿ, ಎಫೆಕ್ಟಿವ್ ಮಾಡಿ. ಆಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಮಿಸ್ಟೇಕ್ ಆಗೋದು ಬೇಡ.
ಸರಿ ಸರಿ
ಯಾಕಂದ್ರೆ ದೂರ ಯಾರ ಮೇಲೆ ಹಾಕ್ಬೋದು ಅಂತ ಹೇಳಿದ್ರೆ, ಯಾರೋ ಟೆಂಪ್ರರಿ ಕೆಲಸ ಮಾಡ್ತಾರೋ ಅವ್ರ ಮೇಲೆ ದೂರ ಹಾಕಿ ತಪ್ಪಿಸ್ಕೊಳ್ಳೋದು ಬೇಡ. ಯಾವುದೇ ಕಾರಣದಲ್ಲೂ ಕೂಡ ಅದು ಎಫೆಕ್ಟಿವ್ ಆಗಿ ಮಾಡ್ಬೇಕು ಅದನ್ನು.
ಸರಿ ಸರ್.
ಆಮೇಲೆ ನಿಮಗೆ ಸ್ಕೀಮ್ ಬಿ, ಇದು ಬಿ ಖಾತಾ ಬಂದ ಮೇಲೆ ಕೂಡ ಅದು ಇನ್ನೂ ದೊಡ್ಡ ದೊಡ್ಡ ಪ್ರಾರಬ್ಧನೇ ಇರ್ತದೆ. ಅದನ್ನು ಮಾಡ್ಬೇಕಾದಾಗ ಅದಕ್ಕೆ ಎನ್ಕ್ವೈರಿಗಳು ಇನ್ನೊಂದು ಅದೆಲ್ಲ ಬರುತ್ತೆ, ಜನಸಂದಣಿ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಆದಷ್ಟು ಬೇಗ ಮುಗಿಸಿ ಟೈಮ್ ಎಕ್ಸ್ಟೆಂಡ್ ಮಾಡ್ಕೊಂಡು.
ಪ್ರೊಸೆಸ್ ಒಂದು ಎಕ್ಸ್ಟೆನ್ಷನ್ ಮಾಡ್ಬೋದು.
ಅಲ್ಲ, ಹೇಳ್ತಾರಣ, ಸುಮ್ಮನೆ ಆಗ್ಬಿಡ್ತಾರೆ ನಿಜವಾಗ್ಲೂ. ಅದಕ್ಕೆ ಸ್ವಲ್ಪ ನೀವು
ಮಾಡ್ಬೇಕ್ರಿ.
ಈಗ ಕೊಡ್ಬೇಕಾದ್ರೆ ಫಸ್ಟ್ ಟೈಮ್ 24-25ರಲ್ಲಿ ಕೊಟ್ಟಿರೋರಿಗೆ ಅವ್ರಿಗೆ 24-25 ಡಬಲ್ ತಗೊಂಡಿದ್ದೀವಿ. 25-26ರಲ್ಲಿ ಯಾರು ಬಿ ಖಾತೆ ಹೊಸದಾಗಿ ಅಪ್ಲೈ ಮಾಡ್ತಾರೆ, 25-26ಕ್ಕೆ ಯಾರು ಬಿ ಖಾತೆ ಅಪ್ಲೈ ಮಾಡ್ತಾರೆ ಹೊಸದಾಗಿ, ಅವ್ರಿಗೆ ಡಬಲ್ ಟ್ಯಾಕ್ಸ್.
ಅದೇ ಒಂದು ಹೊಸ ಎಂಟ್ರಿ ಮಾಡೋದವ್ರಿಗೆ, ಹಿಂದೆ ಇದ್ದವ್ರಿಗೆ, ಹಿಂದೆ ಇದ್ದವ್ರು ಅನ್ಕೊಳ್ಳಪ್ಪ.
ಅವ್ರಿಗೆಲ್ಲ ತಗೊಂತಾ ಇಲ್ಲ ನಾವು.
ನಮ್ಮಲ್ಲಿ ಖಾತೆಗಳಿದ್ದಾವೆ.
ಡಬಲ್ ಟ್ಯಾಕ್ಸ್ ಆಗ್ತಾ ಇರಲ್ಲ.
ರಮಣ, ನಮ್ಮಲ್ಲಿ ಆಲ್ರೆಡಿ ಖಾತೆಗಳಿದ್ದಾವೆ.
ಆಲ್ರೆಡಿ ಖಾತೆ ಹೇಳ್ತಿರೋದು ನಾನು.
ಖಾತೆಗಳಿದ್ದಾವೆ. ಬಿ ಖಾತೆ ಅಂತ ನಾವು ಏನ್ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ, 24-25 ಫಸ್ಟ್ ಕೊಟ್ಟಿದ್ದೀವಿ.
ಅಲ್ಲ, ಸಾಹೇಬ್ರೆ, ತಾತ ಮುತ್ತಾತ ಕಾಲದ ಆಸ್ತಿಗಳಿಗೆ ಡಬಲ್ ಟ್ಯಾಕ್ಸ್ ಹೆಂಗ್ ಸರ್ ಕಟ್ತಾರೆ ಹೇಳಿ ಸರ್? ಯಾವ ಸರ್ ನ್ಯಾಯ ಇದು?
ಈಗ 2018-19ರಿಂದ 24-25ವರೆಗೂ ಸಿಂಗಲ್ ಟ್ಯಾಕ್ಸ್ ತಗೊಳೋದು ನಾವು, ಡಬಲ್ ಏನ್ ತಗೊಳಲ್ಲ.
ಸರ್, ಒಂದು ವರ್ಷದಲ್ಲಿ ಅದು ಅನ್ಯಾಯ ಸರ್ ಅದು.
ಒಂದು ವರ್ಷಕ್ಕೆ ಮಾತ್ರ.
26 ಮಾತ್ರ.
ಏನ್ ಮಾಡೋದು?
ಈಗ ಡಬಲ್ ಟ್ಯಾಕ್ಸ್ ನಾವು ತಗೊಂತಿದೀವಿ. ತಗೋಬೇಕಾದ್ರೆ ಏನಕ್ಕೆ ತಗೋತಿದ್ದೀರಾ ಅಂದ್ರೆ ಅವ್ರು ನೀಟಾಗಿ ವಿವರಣೆನೂ ಕೊಡ್ತಾ ಇಲ್ಲ. ಏಕ್ದಮ್ ಹೆಂಗಂದ್ರೆ ಹಂಗೆ ಮಾತಾಡ್ ಕಳಿಸ್ತಿದ್ದಾರೆ. ಅದ್ರಲ್ಲಿ ಹೆಣ್ಮಕ್ಳು ಬಂದ್ರಂತೂ ದಬಾಯಿಸಿ ಹೆಂಗಂದ್ರೆ ಹಂಗೆ ಮಾತಾಡ್ತಾರೆ. ಫಸ್ಟ್ ಇಲ್ಲಿ ಕೇಸ್ ವರ್ಕ್ಗಳನ್ನ, ಕೇಸ್ ವರ್ಕ್ ಅವ್ರು, ಅದ್ರಲ್ಲೂ ರವಿ ಅನ್ನೋರ್ ಮೇಲೆ ಬಹಳ ಕಂಪ್ಲೇಂಟ್ ಬಂದಿದೆ. ಅವ್ರನ್ನ ಬದಲಾಯಿಸಿ ಸರ್. ಅಟ್ಲೀಸ್ಟ್ ನಾವು ತಗೋತಿದ್ದೀವಿ ತಾನೆ, ವಿವರಣೆ ಕೊಟ್ರೆ ಜನಗಳಿಗೆ ಅವ್ರಿಗೆ ಅರ್ಥ ಆಗಂಗೆ ಹೇಳ್ಬೇಕಲ್ವಾ? ಇಷ್ಟೊಂದು ಸಲ ಮಾತಾಡ್ಬಿಟ್ರೆ
ಈಗ
ಸಮಜಾಯಿಸಿ ಕೊಡ್ತಾರೆ ಸರ್. ತಿರ್ಗಿ ಏನಾದ್ರು ಇಲ್ಲಿ ಕರ್ಸಿದ್ರೆ ಇದ್ ಮಾಡ್ತಾ ಇರ್ತಾರಲ್ಲ, ಯಾವ ತರ ಮಾತಾಡಿದಾರೆ ಅಂದ್ರೆ ವಿತ್ ರೆಕಾರ್ಡ್ ನನಗೆ ತಗೊಬಂದ್ ತೋರಿಸಿದ್ದಾರೆ ಸರ್. ನಿಜವಾಗ್ಲೂ ಹೆಣ್ಮಕ್ಳು ಕಣ್ಣಾಗ ನೀರ್ ಹಾಕ್ತಾರೆ. ಒಂದ್ಸಲ ನೀವು ಟ್ಯಾಕ್ಸ್ ಕಟ್ಟಿಸ್ಕೊಂತಿದ್ದೀರಾ, ಅದಕ್ಕೆ ಸರಿಯಾಗಿ ನಮ್ಗೆ ಈ ತರ ಮಾತಾಡ್ ಕಳಿಸ್ತೀಯಲ್ಲಮ್ಮ, ನೀನು ಏನು ಕಳ್ಸಿರೋದು ಅಂತಾರೆ ಸರ್. ಹೆಣ್ಮಕ್ಳ ಹತ್ರ ನೀವು ಕೆಟ್ಟ ಮಾತಾಡ್ತಾ ಇದ್ದೀರಾ ಅಂತ ಬಂದವ್ರಿಗೆ. ವಿವರಣೆ ಕೇಳಿದ್ರೆ ವಿವರಣೆ ಕೊಟ್ಟಿಲ್ಲ, ಪಬ್ಲಿಕ್ಗೆ ನೆಟ್ಟಿಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನೀವು.
ಕೊಟ್ಟರೆ ಕೇಳ್ತಲ್ಲ.
ಕೇಳಪ್ಪ, ಇಲ್ಲಿ ಏನ್ ಹೇಳ್ತಾರೆ ಫಸ್ಟ್ ಕೇಳು.
ನಾನ್ ಸುಮ್ನೆ ಇಲ್ಲಿ ಯಾರು ಆರೋಪ ಮಾಡಲ್ಲ, ನಿಮ್ಗೆ ಗೊತ್ತಿದೆ, ಡೇ ಒನ್ನಿಂದಲೂ ನೋಡ್ತಾ ಇದ್ದೀರಾ. ನನಗೆ ಕಂಪ್ಲೇಂಟ್ ಬಂದ್ರೆ ಮಾತ್ರ ನಾನು ಇಲ್ಲಿವರೆಗೂ ತಗೊಂಡ್ಬರ್ತೀನಿ. ನೀವು ಪಬ್ಲಿಕ್ ಹತ್ರ ರೆಸ್ಪಾನ್ಸಿಬಿಲಿಟಿಯಾಗಿ ನಡ್ಕೋತಾ ಇಲ್ಲ, ಇಷ್ಟೊಂದ್ ಸಲ ಮಾಡ್ತಾ ಇದ್ದೀರಾ. ನಿಮ್ಗೇನು ಬರ್ತೀವಿ ನಾವು, ಬರ್ಲಿ ಬರ್ಲಿಲ್ಲ ಅಂತ ಇನ್ನೊಂದ್ ಹೇಳ್ತೀನಿ ಕೇಳಿ, ನಮ್ ಜನ ಏನಾದ್ರು ಇಲ್ಲಿ, ನಮ್ ಜನ ಇಲ್ಲಿ ಕಂದಾಯ ಏನು ಕಟ್ಲಿಲ್ಲ ಅಂದ್ರೆ ನೀವು ಸ್ಯಾಲರಿ ಎಲ್ಲ ತಗೊಳಕ್ಕಾಗಲ್ಲ. ಫಸ್ಟ್ ಅದನ್ನ ನೆನ್ಪಿಟ್ಕೊಳ್ಳಿ.
ಅಂತ ಹೇಳಿದ್ರೆ ಮೇಡಮ್, ಯಾಕಲ್ಲ ಸ್ಟಾಫ್ ಒಬ್ಬ ಇರೋದು, ಇಷ್ಟೊಂದು ಅರ್ಜಿ ಫಿಲಪ್ ಮಾಡ್ತಾ ಇದ್ವಿ, ಮಾಡ್ಕೊಡ್ತೀವಿ ಮೇಡಮ್, ಇಲ್ಲ ರಸೀದಿ
ಇದಕ್ಕೆಲ್ಲ ರೆಮಿಡಿ ಅಂದ್ರೆ ವಾರ್ಡ್ ವೈಸ್ ಆಂದೋಲನ ಮಾಡೋದು. ಅಲ್ಲೇ ಹೋದ್ರೆ
ಆರಾಮಾಗಿ ಮಾತಾಡೋ ಅಂತ ಹೇಳ್ತಾ ಇರೋದು, ಆರಾಮಾಗಿ ಮಾತಾಡ್ ಕಳಿಸು ಅಂತ ಹೇಳ್ತಾ ಇರೋದು.
ಇವರು ಇಷ್ಟ ಆರಾಮಾಗಿ ಮಾತಾಡಿದ್ರೆ ನಾನು ಇವತ್ತು ಇಲ್ಲಿವರೆಗೂ ತರ್ತಿರ್ಲಿಲ್ಲ.
ಚರ್ಚೆ ಮಾಡೋದು ಬೇಡ.
ನೆಕ್ಸ್ಟ್ ಇದು ರಿಪೀಟ್ ಆದ್ರೆ
ಸ್ವಲ್ಪ ತಾಳ್ಮೆ ಇರ್ಲಿ, ಏನಾರ ಒಂದು ಏಕಾಏಕಿ ಮಾತಾಡೋದು ಬೇಡ.
ಪಬ್ಲಿಕ್ಗೆ ಕರೆಕ್ಟ್ ರೆಸ್ಪಾನ್ಸ್ ಮಾಡಕ್ಕೆ ಹೇಳಿ, ನಾನು ಅಷ್ಟೇ ಕೇಳೋದು.
ಅಲ್ಲ, ಸಂದೀಪ್ ಅಂತ ಬಂದಿದ್ದಾರೆ ಇವ್ರ ಜೊತೆಗೆ.
ತಗೊಂಡಿದ್ದೀರಲ್ಲ, ಅವ್ರಿಗೆ ಅದನ್ನ ಮುಂದಿನ ವರ್ಷಕ್ಕೆ ಹಾಕೊಡ್ತೀರಾ?
ತಿರುಪತಿ ಉಂಡಿ.
ಈಗ ಹೊಸ್ದಾಗಿ ಮಾಡಿರೋದೇನೋ ಅಂತೀರಾ. ಈಗ ಒಬ್ಬೊಬ್ರು ಒಂದೊಂದು ಪಬ್ಲಿಕ್ ಇದಾಗಲ್ವಾ? ಈಗ ಆಲ್ರೆಡಿ ಕಟ್ಟಿಸ್ಕೊಂಡಿರೋ ಎರಡು ಟ್ಯಾಕ್ಸ್ ಕಟ್ಟಿಸ್ಕೊಂಡವರಲ್ಲ ಸರ್.
ಈಗ ಅದು ಈಗ ನೀವು ಅದಕ್ಕೊಂದು ಆರ್ಡರ್ಸ್ ಇರ್ಬೇಕಲ್ವಾ?
ಈಗ ಒಂದು 300 ಆಗಿದೆ. ಅಲ್ಲೂ ನಾವು ಸಿಂಗಲ್ ತಗೊಂತ ಇದ್ವಿ ರಮಣ.
ಸರ್ ಇಲ್ಲ, ನನ್ನ ವಾರ್ಡಲ್ಲೇ ಮೂರು ಮಾಡ್ಸಿದ್ದಾರೆ, ಎರಡು ಡಬಲ್ ಟ್ಯಾಕ್ಸ್ ಕಟ್ಟಿದ್ದೀರಾ. ಅವ್ರು ಅಪ್ಡೇಟ್ ಇದಾರೆ, ಕಂದಾಯ ವಿತ್ ಕಂದಾಯನ ಅಪ್ಡೇಟ್ ಇದಾರೆ. ಅಂತವ್ರಿಗೆ ನೀವು ಡಬಲ್ ಟ್ಯಾಕ್ಸ್ ತಂದಿದ್ದೀರಾ. ಈಗ ಡಬಲ್ ಟ್ಯಾಕ್ಸ್ ತಂದಿದ್ದನ್ನ ಈಗ ಹೊಸದಾಗಿ ನೀವು ಏನ್ ಮಾಡ್ತಿದ್ದೀರಾ, ಸಿಂಗಲ್ ಟ್ಯಾಕ್ಸ್ ಮಾಡೋಣ ಅಂತ ಹೇಳಿದಿರಲ್ಲ, ಕಟ್ಟಿಸ್ಕೊಂಡಿರೋರ್ಗೆ ಅದನ್ನ ಮುಂದೆ ವರ್ಷಕ್ಕೆ ಹಾಕಂತೀರಾ?
ಎಲ್ಲರೂ ಯಾವ್ಯಾವ್ದು ಕಟ್ಟಡಗಳನ್ನ ಹೊಡಿತೀವೋ ಕೂಡ ಒಂದು ಸರಿಯಾದ ಸೈಟ್ ಕೊಡೋಣ ಅಂತಕ್ಕಂಥ ಮಾತನ್ನ ಅವತ್ತೇ ಹೇಳಿದ್ದೆ ನಾನು. ಯಾವಾಗ ಇದು 2008ರಲ್ಲಿ. ಅವತ್ತಿಂದ ಇವತ್ತವರೆಗೂ ಅವತ್ತು ಯಾರ್ಯಾರು ಕಳ್ಕೊತಾರೆ ಅಂತಕ್ಕಂಥದ್ದನ್ನ ಪಟ್ಟಿ ಮಾಡಿ ಅಂತ ಹೇಳಿದ್ದೆ. ಪಟ್ಟಿ ನಿಮ್ಮ ಹತ್ರ ಇದೆಯೋ?
ಇಲ್ಲ ಸರ್, ನಮ್ಮ ಹತ್ರ ಇಲ್ಲ.
ತಾಳು
ಇಲ್ಲ ಸರ್, ನಮ್ಮ ಹತ್ರ.
ಇಲ್ಲ ಅಂದ್ರೆ ಹೆಂಗ್ರಿ ಅರ್ಥ?
ಐತೆ ಸರ್.
ಪಟ್ಟಿ ಇದೆ ರೀ.
ಪಟ್ಟಿ ಸಾಹೇಬ್ರು ಅವಾಗ 2013-14 ಆಗಿರೋದು. ಅವಾಗ ಪಟ್ಟಿ ಸಾಹೇಬ್ರು ಮಾಡಿಸಿದಾರೆ ಅವಾಗ.
ಪಟ್ಟಿ ಮಾಡಿದ್ದಾರೆ, ಪಟ್ಟಿ ಇದೆ.
ಆಯ್ತಾ ಎಲ್ಲ?
ಪಟ್ಟಿ ಇರೋರ್ನೆಲ್ಲ ಇಟ್ಕೊಳ್ಳಿ. ಈ ಸರಿ ಸೈಟ್ ಕೊಡ್ಬೇಕಾದಾಗ ನಾನು ಸೈಟ್ ಕೊಡೋಣ. ಅದು ನ್ಯಾಷನಲ್ ಹೈವೇ. ನ್ಯಾಷನಲ್ ಹೈವೇ ಹೋಗಿ ಈಗ NH 4 ಆಗಿರೋದ್ರಿಂದ NH 4 ಆಗಿದೆ. ಆ ರೋಡ್ ಒಂದು ಈಗ IBಯಿಂದ ಹಿಡ್ಕೊಂಡು ನೀವು ಮತ್ಲೂರು ರೋಡ್ ಇರ್ತಕ್ಕಂಥದ್ದು ಅದು ಒಂದು ರಾಷ್ಟ್ರೀಯ ಹೆದ್ದಾರಿ.
ಏ ಹಾಕ್ಸೋಬ್ರಪ್ಪ.
ಅದು ಒಂದು ಮೂರು ಹೆದ್ದಾರಿಗಳು ಇಲ್ಲಿ ಪಾಸ್ ಆಗ್ತವೆ. ಒಂದು ಮಧುಗಿರಿ ರೋಡ್ಗೆ ಹೋಗೋದು. ಈ ಮೂರನ್ನು ಸಹಿತ ನೀವು ನಾರ್ಮ್ ಪ್ರಕಾರ ಹೋಯ್ತು ಅಂತಂದ್ರೆ ಇವತ್ತಲ್ಲ ನಾಳೆ ಯಾರೋ ಬರ್ತಾರೆ, ಇನ್ನೊಂದು ಮುನ್ಸಿಪಾಲ್ಟಿ ಬರುತ್ತೆ, ಏನೋ ಬರ್ತದೆ, ಅದನ್ನ ರೋಡ್ ವೈಡನ್ ಮಾಡಬೇಕು ಅಂತಂದ್ರೆ ಹೊಡಿಲೇಬೇಕಾಗುತ್ತೆ. ಈ ತುಮಕೂರಲ್ಲಿ ಇದು ಸಮಸ್ಯೆ ಬಗ್ಗೆ ಆಗಿರ್ತಕ್ಕಂಥದ್ದು. ಈಗ ಅಲ್ಲೂ ಹೊಡಿಯೋಕೆ ಶುರು ಮಾಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ನಾನೇನ್ ಮಾಡಿದೆ, ಇದನ್ನ ನಮ್ಮಲ್ಲಿ ಹೊಡೆಯೋದು ಬೇಡ, ಇದು ಐತಿಹಾಸಿಕವಾದಂಥ ನಗರ ಅನ್ನೋ ಕಾರಣಕ್ಕೋಸ್ಕರ ನಾನೇನ್ ಮಾಡಿದೆ, NH 4 ತಗೊಂಡೋಗಿ ನಾನು ಮಧುಗಿರಿ ರೋಡ್ಗೆ ಲಿಂಕ್ ಮಾಡಿದೆ, ಬೈಪಾಸ್ ಮಾಡಿದೆ. ಬೈಪಾಸ್ ಮಾಡಿದ್ರಿಂದ ಏನಾಗುತ್ತೆ, ಆ ರೋಡ್ ಇಲ್ಲಿ ಒಳಗೆ ಬರೋದಿಲ್ಲ. ಹಂಗಾಗಿ ನಮ್ಮ ಮನೆಗಳು ಉಳ್ಕೊಂತವೆ, ಯಾವ ಹೊಡೆಯುವಂಥ ಪ್ರಶ್ನೆ ಬರೋದಿಲ್ಲ. ಅದ್ರ ಜೊತೆಗೆ ಅದೇ ಗುಮ್ಮನಹಳ್ಳಿ ಹತ್ರ ತಗೊಂಡೋಗಿ ಬೂತ್ಕ ಇದು
ಬೂದಪ್ಪ ದೇವಸ್ಥಾನ,
ಅಲ್ಲಪ್ಪ, ಗುಮ್ಮನಹಳ್ಳಿ ಹತ್ರ ಹೋಗಿ ಇದು ಅಲ್ಲಲ್ಲ ಇದು ಬರುತ್ತಲ್ರಿ, ಗಜ್ಮಾರ್ನಹಳ್ಳಿಯಿಂದ ಹಿಡ್ಕೊಂಡು ಗುಮ್ಮನಹಳ್ಳಿ, ಗುಮ್ಮನಹಳ್ಳಿಯಿಂದ ಹಿಡ್ಕೊಂಡು ಮಧುಗಿರಿಗೆ ಅಂತೇಳಿ ರೋಡ್ ಆಗಿದೆ, ಪ್ಲಾನ್ ಎಲ್ಲ ಆಗಿದೆ, ಎಸ್ಟಿಮೇಟ್ ಕೂಡ ಆಗಿದೆ.
ಕಲ್ಕೂರು.
Outer ring road.
ಈ ತರ ರಿಂಗ್ ರೋಡನ್ನ ಮಾಡಿದ್ರೆ ನಮ್ಮ ಆ ಮನೆಗಳನ್ನು ಒಡೆಯೋದು ಬೇಕಾಗಿಲ್ಲ. ಇಲ್ಲ ಅಂತಂದ್ರೆ ಮನೆಗಳು ಒಡೆಯುವಂತ ಅನಿವಾರ್ಯ ಪರಿಸ್ಥಿತಿ ಬಂದೇ ಬರ್ತದೆ, ಇವತ್ತಲ್ಲ ನಾಳೆ ಬರ್ತದೆ. ಆ ಮಾಡಿ ಸಬ್ಜೆಕ್ಟ್ಸ್ನ ಚೀಫ್ ಮಿನಿಸ್ಟರ್ ಇದ್ರು, ಈ ರೋಡ್ ತಗೊಂಡೋಗಿ ಮಧುಗಿರಿ ರೋಡ್ ಬಡವನಹಳ್ಳಿವರೆಗೂ ಕೂಡ ಲಿಂಕ್ ಮಾಡಿದೆ. ಹಂಗಾಗಿ ಇದಾಯ್ತು. ಇನ್ನು ಮುಂದಿನ ಹಂತದಲ್ಲಿ ಅದನ್ನು ಕೂಡ ಮಾಡ್ತೀನಿ. ಅವಾಗೆಲ್ಲ ಒಂದ್ ಕಡೆಗೆ ಟೌನ್ ಸೇಫ್ಟಿ ಆಗ್ತದೆ, Out of danger.
Out of danger.
ಅಂದ್ರೆ ರಾಮು ಎಷ್ಟು ಬೇಕಾದ್ರೂ ಇಲ್ಲಿಗಲ್ ಮಾಡ್ಬೋದು.
ಹೇಳಿ ಅಂತ ಹೇಳಿದ್ರು, ಮಾತು ಹೇಳಿ ಅಂತ ಹೇಳಿದ್ರು.
ಅಲ್ಲಲ್ಲ, ಇಲ್ಲಿಗಲ್ ಅಂತ ಸ್ಟಾರ್ಟ್ ಆಗೋದು ನಿನ್ನಿಂದಲೇ.
ಕಾಳಜಿ ಇರೋದ್ರಿಂದ ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಸರ್. ಈಗ ಊರಲ್ಲಿ ನೀವು ಊರಿನ ಸೇಫ್ಟಿಗೋಸ್ಕರ ಇಷ್ಟೆಲ್ಲ ರೋಡ್ಗಳು ಮಾಡ್ತಿದ್ದೀನಿ ಅಂತಿದ್ದೀರಾ, ಆದ್ರೆ ನಮ್ಗೆ ಶಿರಾದಲ್ಲಿ ಬಿಲ್ಡಿಂಗ್ಗಳು ಹೆಂಗ್ ಬೆಳೀತಾ ಇದೆ ಅಂದ್ರೆ ಪಾರ್ಕಿಂಗ್ ಬಿಡ್ದಂಗೆ ಬಿಲ್ಡಿಂಗ್ಗಳು ಕಟ್ಕೊಂಡು ಹೋಗ್ತಾ ಇದ್ದಾರೆ.
ಹೌದಮ್ಮ, ಅದನ್ನೇ ನಾನು ಹೇಳ್ತಾ ಇರೋದು.
5ರಿಂದ 6 ಫ್ಲೋರ್ ಕಟ್ತಾ ಇದಾರಲ್ಲ,
ಅದನ್ನೇ
ಅದು ಕಟ್ಟೆ ಬಿಡ್ಬೇಡಿ ಅಂತ ಹೇಳ್ತೀವಿ.
ಅಲ್ಲ, ಕಲ್ಯಾಣ ಮಂಟಪದ ಹತ್ರ ಒಂದು ಬಿಲ್ಡಿಂಗ್ ನಡೀತಾ ಇದೆ, ಒಂದು ಚೂರು ಪಾರ್ಕಿಂಗ್ ಇಲ್ಲ ಸರ್. ರೋಡಿಗೆ ಬಂದಿದ್ದಾನೆ, ಅವನ ತಡೆಯೋರೇ ಇಲ್ವಾ?
ಅಲ್ಲಲ್ಲ, ಕಲ್ಯಾಣ ಮಂಟಪದ ಹತ್ರ ಕಟ್ತಾ ಇದಾರಲ್ಲ, ಅದ್ ನನಗೆ ಅಲ್ಲಿ ಪಕ್ಕದಾಗ ಹೋದ್ರೆ ಯಾವಾಗ ಮ್ಯಾಲ್ ಬೀಳುತ್ತೋ ನಂಗೆ ಹೆದರಿಕೆ ಆಗ್ತದೆ.
ಎಲ್ಲಿ? ಅಲ್ವಾ ಸರ್?
ಇಲ್ಲ, ಸಾಹೇಬ್ರು ಹೋಗಿ ನೋಡಿದ್ದಾರೆ ಬಿಲ್ಡಿಂಗ್ ಅದು.
ನಾನೆಲ್ಲ ನಾನು ಒಂದು ಐದಾರು ಬಿಲ್ಡಿಂಗ್ ನಾನು ಯಾರನ್ನೂ ಕರ್ಕೊಂಡೋಗಿ, ನಾನು ಒಬ್ಬನೇ ಹೋಗಿ ನೋಡಿದೆ, ಯಾರನ್ನೂ ಕರ್ಕೊಂಡೋಗಿ ನೋಡಿದೆ.
ಆದ್ರೂ ಕಟ್ತಾ ಇದ್ದಾನಲ್ಲ ಅವನು, ಧೈರ್ಯವಾಗಿ ಕಟ್ತಾ ಇದ್ದಾನೆ. ನಗರಸಭೆ ಬೆಂಬಲ ಇದೆ. ಹಾ,
ಇದಕ್ಕೆ ಇದೆಲ್ಲದೂ ಕೂಡ ನಾವು ಎಲ್ಲ ಒಂದ್ ಕಡೆಗೆ ಕೌನ್ಸಿಲರ್ಸ್ ಕುಮ್ಮಕ್ ಕೊಟ್ರೆ ತಪ್ಪಾಗುತ್ತೆ, ಸಿಟಿ ಹಾಳಾಗೋಗುತ್ತೆ, ಭವಿಷ್ಯದಲ್ಲಿ ನಿಮಗೆ ತೊಂದರೆ ಆಗ್ತದೆ.
ನಾವು ಯಾವುದೇ ಕಾರಣಕ್ಕೂ ಕುಮ್ಮಕ್ಕು ಕೊಡಲ್ಲ ಸರ್, ಕೊಡಲ್ಲ ಸರ್.
ಯಾವ ಕಾರಣದಲ್ಲೂ ಕೊಡಕ್ ಹೋಗ್ಬೇಡಿ. ಈಗ ನೋಡಿ, ಸಾರ್ವತ್ರಿಕವಾಗಿ ನಿಮಗೆ ಅನ್ಯಾಯ ಆಗುತ್ತೆ.
ಆದ್ರೆ ಇಲ್ಲ, ಅಲ್ಲಿ ಪರಿಹಾರ ಏನ್ ಸರ್ ಇವಾಗ ಅದಕ್ಕೆ? ಹಾ.
ನನಗೆ ದೇವರ ಅಧಿಕಾರ ಕೊಟ್ಟಿದ್ದಾನೆ, ಜನ ಅಧಿಕಾರ ಕೊಟ್ಟಿದ್ದಾರೆ ಅಂತೇಳಿ ನಾನು ರಿಂಗ್ ರೋಡ್ ಮಾಡ್ತಾ ಇದ್ದೀನಿ. ರಿಂಗ್ ರೋಡ್ ಮಾಡಿ ಸಕ್ಸಸ್ ಆಗ್ತಾ ಇರೋ ನಾನು ಒಬ್ಬನೇ ಒಬ್ಬ ರಾಜ್ಯದಲ್ಲಿ, ಬೆಳಗಾವಿಗೂ ಸಹಿತ ಕೊಟ್ಟಿಲ್ಲ. ಇಲ್ಲಿ ನಾನೀಗ ಇತ್ತ NH ಹಿಡಿದು ಹಳ್ಳಿವರೆಗೂ 600 ಕೋಟಿ, 600 ಕೋಟಿ ಕೊಡ್ತಾ ಇರೋದು. ಈಗ ಇದನ್ನ IB circle ಇಂದ ಮದ್ಲೂರ್ವರೆಗೂ 165 ಕೋಟಿ. ಅಂದ್ರೆ ತಿರುಗಿ ಅಲ್ಲಿ ಅಲ್ಲಿ ಮದ್ಲೂರು ಹೊಡಿಬೇಕಾಗುತ್ತೆ ಅಂತ ಅದನ್ನು ಡಿವೇಟ್ ಮಾಡಿ ಮಾಡಿದ್ದೀನಿ. ಇವೆಲ್ಲದೂ ಬೇಡ ಅನ್ನೋ ಕಾರಣಕ್ಕೋಸ್ಕರ ನಾನು ರಿಂಗ್ ರೋಡ್ ಮಾಡ್ತಾ ಇರೋದು.